ಇವತ್ತಿನ ದಿವಸ ನಾನು ನಿಮಗೆ ಮೂರನೇ ತರಗತಿಯ ಕನ್ನಡ ವಿಷಯದ ಎರಡನೆಯ ಪಾಠ ನನ್ನ ಕನಸು ಅನ್ನುವಂಥ ಪಾಠವನ್ನು ಹೇಳ್ತೀನಿ. ಆ ಪಾಠವನ್ನು ಹೇಳೋದಕ್ಕಿಂತ ಮುಂಚಿತವಾಗಿ ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ. ಮಕ್ಕಳೇ, ಕನಸು ನಿಮಗೂ ಬೀಳುತ್ತಲ್ವಾ? ಅಲ್ವಾ? ಕನಸು ಬಿದ್ದ ತಕ್ಷಣ, ಬೆಳಗ್ಗೆ ಎದ್ದ ತಕ್ಷಣ ನೀವೇನು ಮಾಡ್ತೀರಿ? ಅಮ್ಮನಿಗೆ ಹೇಳ್ತೀರಿ, ಅಮ್ಮ ಅಮ್ಮ ನನಗೊಂದು ಸುಂದರವಾಗಿರುವಂಥ ಒಂದು ಕನಸು ಬಿದ್ದಿತ್ತು ಅಂತ. ಇನ್ನೊಬ್ಬರು, ಅಮ್ಮ ಅಮ್ಮ ಇವತ್ತು ನನಗೆ ಕೆಟ್ಟ ಕನಸು ಬಿದ್ದಿತ್ತಮ್ಮ ಅಂತ ಹೇಳ್ತೀರಿ. ಕನಸು ಒಳ್ಳೆಯದು ಕೆಟ್ಟದ್ದು ಅನ್ನೋದು ಯಾವುದ್ರ ಮೇಲೆ ಅವಲಂಬನೆ ಆಗಿರ್ತೈತೆ ಅಂದರೆ, ನಾವು ಹಿಂದೆ ಯಾವ ವಿಷಯದ ಬಗ್ಗೆ ತುಂಬ ಯೋಚನೆ ಮಾಡಿರ್ತೀವಿ ಅದ್ರ ಬಗ್ಗೆ ಮಾತ್ರ ಕನಸು ಬೀಳುತ್ತೆ. ಭಾಳ ಯೋಚನೆ ಮಾಡಿ ನೋಡಿ ಮಕ್ಕಳೇ, ದೆವ್ವಗಳ ಬಗ್ಗೆ ಯೋಚನೆ ಮಾಡಿದ್ರೆ ದೆವ್ವದೇ ಕನಸು ಬೀಳುತ್ತೆ. ಏನೋ ಒಂದು ಕನಸು ಕಾಣ್ತಾ ಇರ್ತೀರಿ, ಇವತ್ತು ನಾನು ಜಾತ್ರೆಗೆ ಹೋಗಬೇಕು, ಆ ಜಾತ್ರೆ ಕನಸೇ ಬೀಳುತ್ತೆ ಅಲ್ವಾ? ನೀವು ಏನು ಯೋಚನೆ ಮಾಡ್ತೀರಿ ಅದೇ ಥರ ಕನಸು ಬೀಳುತ್ತೆ. ಮಕ್ಕಳೇ, ಈ ಕನಸು ಅನ್ನುವಂತಹ ಒಂದು ಒಳ್ಳೆಯ ಆ ವಿಷಯವನ್ನು ಇಟ್ಕೊಂಡು ಇವತ್ತು ನಿಮಗೋಸ್ಕರ ಒಂದು ಪಾಠವನ್ನು ತೆಗೆದುಕೊಂಡು ಬಂದಿದ್ದಾರೆ. ಅದು ಯಾವುದಪ್ಪ ಅಂದರೆ ನನ್ನ ಕನಸು ಅಂತಕ್ಕಂಥದ್ದು. ಭಾಳ ಸುಂದರವಾಗಿದೆ ಮಕ್ಕಳೇ. ಈ ಪಾಠ ಮುಗಿಯುವವರೆಗೂ ಎಲ್ಲಿ ಕದಲಬೇಡಿ. ನಾನು ನಿಮಗೆ ಬಹಳ ಸಾಕಷ್ಟು ಆ ವಿಡಿಯೋಗಳ ಜೊತೆಗೆ, ಚಿತ್ರಗಳ ಜೊತೆಗೆ ನಿಮಗೆ ಕಾಲ್ಪನಿಕವಾಗಿ ಎಲ್ಲವುಗಳನ್ನು ತೋರಿಸೋದಕ್ಕೆ ನಾನು ಬಂದಿದ್ದೀನಿ. ಮಕ್ಕಳೇ, ಈಗ ಪಾಠ ಶುರು ಮಾಡೋಣ. ಒಂದು ದಟ್ಟವಾಗಿರುವಂತಹ ಕಾಡು. ಆ ಕಾಡು ವಿಶಾಲ ಪ್ರದೇಶದಲ್ಲಿ ಬೆಳೆದಿರುವ ಎತ್ತರವಾದ ಮರ ಗಿಡಗಳು, ಮರಗಳನ್ನು ಬಳಸಿ ಮುಗಿಲೆತ್ತರಕ್ಕೆ ಹಬ್ಬುತ್ತಿರುವಂತಹ ಬಳ್ಳಿಗಳು, ಹಸಿರಿನ ನಡುವೆ ಬಣ್ಣದ ಚಿತ್ತಾರ ಮೂಡಿಸಿರುವಂಥ ಸುಂದರವಾಗಿರುವಂಥ ಹೂವುಗಳಿದ್ದಾವೆ, ಹಣ್ಣುಗಳಿದ್ದಾವೆ. ಅಲ್ಲಿ ದುಂಬಿಯ ಜೇಂಕಾರ ಮಕ್ಕಳೇ ನೋಡಿ, ಹಾ ಹಕ್ಕಿಗಳ ಕಲರವ ಕೇಳಿಸ್ತಾ ಇದೆ ಅಲ್ವಾ ನಿಮಗೆ? ಪಕ್ಷಿಗಳ ಕಲರವ ಕೇಳಿಸ್ಕೊಳ್ಳಿ.
ಕಲರವ ಅಂದರೆ ಕೂಗು ಅಂತ. ನಡುವೆ ತೇಲಿ ಬರುತ್ತಿರುವಂತಹ ಕೋಗಿಲೆಯ ಧ್ವನಿ ಕೇಳಿಸ್ತಾ ಇದೆನಾ ಮಕ್ಕಳೇ ನಿಮಗೆ? ಜುಳು ಜುಳು ಹರಿಯುತ್ತಿರುವ ಜರಿಯ ನೀನಾದ. ಆಹಾ ಮಕ್ಕಳೇ, ಎಷ್ಟು ಸುಂದರವಾಗಿ ನೀರು ಹರಿತಾ ಇದ್ದೇವಲ್ವಾ? ಇಂತಹ ಸುಂದರ ಪರಿಸರವು ಪ್ರಾಣಿ ಪಕ್ಷಿಗಳಿಗೆ ನೆಮ್ಮದಿಯ ಆಶ್ರಯವಾಗಿರುವಂಥ ತಾಣವಾಗಿತ್ತು. ಇಂಥ ಸುಂದರವಾದ ಕಾಡು ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ತೊಂದರೆ ಇಲ್ಲದೆ ಸ್ವತಂತ್ರವಾಗಿ ಇದ್ದಂತಹ ಸಂದರ್ಭದಲ್ಲಿ ಮುಂದೆ ಏನಾಗುತ್ತೆ ನೋಡಿ ಮಕ್ಕಳೇ. ಒಂದು ಮುಂಜಾನೆ ಅವು ಸೂರ್ಯ ಉದಯಿಸುತ್ತಿದ್ದಾನೆ. ಕಾಡಿನ ಕಲರವದ ನಡುವೆ ಹೆಜ್ಜೆಯ ಸಪ್ಪಳ ಪ್ರಾಣಿಗಳ ಕಿವಿಯನ್ನು ನಿಮಿರುವಂತೆ ಮಾಡಿತು. ಯಾವುದೋ ಒಂದು ಕಡೆ ಹೆಜ್ಜೆಯ ಸಪ್ಪಳ ಶರಕ್ ಶರಕ್ ಅಂತ ಸೌಂಡ್ ಆಗ್ತಾ ಇದೆ. ಪ್ರಾಣಿಗಳ ಕಿವಿ ಆ ಕಡೆನೇ ಗಮನ ಹರಿಸ್ತಾ ಇದೆ. ಏನೆಂದು ನೋಡುವಷ್ಟರಲ್ಲಿ ಮರದ ಬುಡಕ್ಕೆ ಬಿದ್ದಂತಹ ಹೊಡೆತದಿಂದ ಪಕ್ಷಿಗಳು ಚಿರುತ್ತಾ ಹಾರಿದವು. ಸನಿಹದಲ್ಲಿದ್ದ ಪ್ರಾಣಿಗಳು ಭಯ ಮಿಶ್ರಿತ ಕುತೂಹಲದಿಂದ ಯಾರದೋ ಎಂದು ತಿರುಗಿ ನೋಡಿದವು. ಮಾನವನನ್ನು ಕಂಡು ಕೋಪ, ಸಿಟ್ಟು, ಅದು ಅವನ ಜೊತೆಗೆ ವಾದಕ್ಕೂ ಮುಂದಾಗಿದ್ದನ್ನು ನಾವಿಲ್ಲಿ ಗಮನಿಸ್ತೀವಿ ಮಕ್ಕಳೇ. ನೋಡ್ರಿ, ಪಾಪ ಸ್ವತಂತ್ರವಾಗಿದ್ದಂಥ ಸಂದರ್ಭಗಳಲ್ಲಿ ಮನುಷ್ಯ ಎಷ್ಟು ಬುದ್ಧಿವಂತನೋ ಅಷ್ಟೇ ಆ ಪ್ರಾಣಿ ಪಕ್ಷಿಗಳಿಗೆ, ಪರಿಸರಕ್ಕೆ ಹಾನಿಯನ್ನುಂಟು ಮಾಡ್ತಾ ಇದ್ದಾನಲ್ವಾ? ಇದು ತಪ್ಪು ಅಲ್ವಾ ಮಕ್ಕಳೇ? ಮೊಲ ಹೇಳುತ್ತೆ ಮಕ್ಕಳೇ, ಏನಂತ ಹೇಳುತ್ತೆ? ಏ ಮಾನವ, ನಿನಗಿನ್ನೂ ಬುದ್ಧಿ ಬರಲಿಲ್ಲವೇ? ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿವೆ. ಆದರೂ ಕಾಡಿನ ನಾಶಕ್ಕೆ ಮುಂದಾಗಿರುವೆಯಲ್ಲ, ಛೀ ಅವಿವೇಕಿ ಅಂತ ಮನುಷ್ಯನಿಗೆ ಬೈತೈತಿ ಯಾವುದೋ ಮೊಲ. ಅತಿವೃಷ್ಟಿ ಅನಾವೃಷ್ಟಿ, ಮಳೆ ಬಂದು ಜಾಸ್ತಿ ನೀರು ಹೋದರೆ ಅದಕ್ಕೆ ಅತಿವೃಷ್ಟಿ ಅಂತ ಕರಿತೀವಿ. ಅನಾವೃಷ್ಟಿ ಅಂದ್ರೆ ಮಳೆ ಬರದನೆ ಒಣ ಭೂಮಿ ಇತ್ತಪ್ಪ ಅಂದರೆ ಅದಕ್ಕೆ ಅನಾವೃಷ್ಟಿ ಅಂತ ಕರಿತೀವಿ. ಇದಕ್ಕೆಲ್ಲ ಕಾರಣ ತಿಳಿದದ್ದು ಗಿಡ ಕಡಿದಕ್ಕೆ ಬರ್ತಾ ಇದ್ದ ಇಲ್ಲ ಮುಟ್ಟಾಳ ಛೀ ಅಂತ ಆ ಮನುಷ್ಯನಿಗೆ ಮೊಲ ಬುದ್ಧಿ ಹೇಳುತ್ತೆ. ಕೊಡಲಿಯನ್ನು ಹೆಗಲೆ ಮೇಲಿಟ್ಟು ಗತ್ತಿನಿಂದ ಹೇಳುತ್ತಾನೆ, ಏ ಅವಿವೇಕಿ ಪ್ರಾಣಿಯೇ, ಮನುಷ್ಯನ ಬುದ್ಧಿಶಕ್ತಿ ನಿಮಗೇನು ಗೊತ್ತು, ನಮ್ಮ ಶಕ್ತಿ ಇಡೀ ಜಗತ್ತೇ ಕೊಂಡಾಡುತ್ತಿದೆ ಅಂತ ಅಹಮ್ಮದಿಂದ ಮಾತನ್ನು ಹೇಳ್ತಾನೆ. ಯಾರು? ಮನುಷ್ಯ. ಆವಾಗ ಮುಂದೆ ಮತ್ತೊಂದು ಪ್ರಾಣಿ ಹೇಳುತ್ತೆ, ಜಿಂಕೆ ಏನು ಹೇಳುತ್ತೆ? ಹೇಳಪ್ಪ ನಿಮ್ಮ ಜಾಣತನವನ್ನು, ನಾವು ಸ್ವಲ್ಪ ತಿಳ್ಕೊತೀವಿ, ಶುರು ಮಾಡು ನಿನ್ನ ಪುರಾಣ ಅಂತ ಜಿಂಕೆ ಹೇಳಕ್ಕೆ ಶುರು ಮಾಡ್ತೀವಿ. ಅವಾಗ ಮನುಷ್ಯ ಹೇಳ್ತಾನೆ, ನಾವೇನು ಸಾಮಾನ್ಯ ಅಂತ ತಿಳ್ಕೊಂಡ್ರೇನು? ಹಕ್ಕಿಯಂತೆ ಆರಬಲ್ಲೆವು, ಮೀನಿನಂತೆ ಈಜಬಲ್ಲೆವು, ಹಡಗುಗಳನ್ನು ವಿಮಾನಗಳನ್ನು ಕಂಡು ಹಿಡಿದೀವಿ ನಾವು, ನಾವೆಂಥ ಸೂರರು ಗೊತ್ತೇನ ಅಂತ ಯಾವುದಕ್ಕೆ? ಪ್ರಾಣಿಗಳಿಗೆ ಹೇಳ್ತಾನೆ, ಜಿಂಕೆಗೆ ಹೇಳ್ತಾನೆ. ಅವಾಗ ನರಿ, ನರಿ ಯಾವುದು? ಬುದ್ಧಿವಂತ ಪ್ರಾಣಿ ಅಂತ ಕರಿತೀವಿ. ಬುದ್ಧಿವಂತ ಪ್ರಾಣಿ ನರಿ, ಎಲ್ಲ ಪ್ರಾಣಿಗಳಿಗಿಂತ ಭಾಳ ಬುದ್ಧಿವಂತಿ. ಹಾಗಾದರೆ ಈ ನರಿ ಏನು ಹೇಳುತ್ತೆ ನೋಡೋಣ. ಕತ್ತನ್ನು ಮೇಲೆತ್ತಿ ಮೊದಲಿಸುತ್ತಾ, ನೋಡ್ರಿ, ಮೊದಲಿಸು ಅಂದರೆ ಹಂಗಿಸಿ ಹೀಯಾಳಿಸೋದಕ್ಕೆ ಶುರು ಮಾಡ್ತು ನರಿ. ಅದಕ್ಕೆ ಯಾರಿಗೆ? ಮನುಷ್ಯಗೆ ಹೀಯಾಳಿಸೋದಕ್ಕೆ ಶುರು ಮಾಡ್ತು. ಹಕ್ಕಿಗಳ ಹಾರೋದನ್ನು ನೋಡಿ ವಿಮಾನ ಕಂಡುಹಿಡಿದಿರಿ, ಜಲಚರಗಳನ್ನು ಈಜಾಡೋದನ್ನು ನೋಡಿ ಕೇಸಿ ಹಡಗುಗಳನ್ನು ಕಂಡುಹಿಡಿದಿರಿ, ನಿಮ್ಮದೇನೈತಿ ಇದ್ರಾಗ ಸ್ವಂತಿಕೆ ಅಂತ ನರಿ ಕೇಳುತ್ತೆ. ಬುದ್ಧಿವಂತ ಪ್ರಾಣಿ ಅಲ್ವಾ? ಆದ್ರೆ ಅವನು ಆ ನರಿ ಮಾತಿಗೆ ಮಂಕಾಗಿಬಿಟ್ಟ, ಹೌದು ಅಂತ ಕೇಸಿ ತಲೆ ತೋರ್ಸಕ್ಕೆ ಶುರು ಮಾಡ್ದ. ಆದರೂ ಅದ್ರ ಮುಂದೆ ಸೋಲನ್ನು ಒಪ್ಕೊಳಕ್ಕಾಗಲ್ಲ. ಮೊದಲ ಜಂಬ ಅಹಂ ಅಂದ್ರೆ ಮನುಷ್ಯನಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಅವನಿಗೆ ಸ್ವಲ್ಪ ಜಾಸ್ತಿನೇ ಇತ್ತು. ಮುಂದೆ ಏನು ಹೇಳ್ತಾನೆ ನೋಡೋಣ. ಸುಂದರವಾಗಿರುವಂಥ ಉಡುಗೆ ತೊಡುಗೆಗಳನ್ನು ಸೃಷ್ಟಿಸಿದ್ದೇವೆ, ಇದು ನಿಮಗೆ ಗೊತ್ತೇ ಅಂತ ಯಾರು ಕೇಳ್ತಾರೆ? ಮನುಷ್ಯ ಕೇಳ್ತಾನೆ. ಆವಾಗ ಮತ್ತೊಂದು ಪ್ರಾಣಿ ಉತ್ತರ ಕೊಡುತ್ತೆ ನೋಡಿ ಮಕ್ಕಳೇ. ಇಬ್ಬರು ನಡಬರ್ಕ ವಾದ ನಡೆದೈತಿ, ಮನುಷ್ಯನಿಗೂ ಮತ್ತು ಪ್ರಾಣಿಗಳ ಮಧ್ಯದಲ್ಲಿ ಯಾವ ಥರ ವಾದ ನಡೆದೈತಿ, ಇದ್ರಾಗ ಯಾರು ಗೆಲ್ತಾರೆ ನೋಡೋಣ. ಜಿಂಕೆ ಹೇಳುತ್ತೆ, ಮೊದಲಿಗೆ ನಮ್ಮ ಚರ್ಮವನ್ನೇ ಧರಿಸುತ್ತಿದ್ದುದನ್ನು ನೆನಪಿಸ್ಕೋ ಏ ಮಾನವ, ಆದಿಕಾಲಕ್ಕೆ ಹೊರಟು ಹೋಗು. ಮೊದಲಿಗೆ ಏನು ಮಾಡ್ತಾ ಇದ್ರಿ? ನಮ್ಮ ಚರ್ಮವನ್ನು ತಾನೇ ನೀವು ಧರಿಸಿಕೊಳ್ಳುತ್ತಿದ್ದು ಅಲ್ವಾ, ಮತ್ತೇಕೆ ಇದರಲ್ಲಿ ನಿಮ್ಮ ಜಂಬ ಅಂತ ಹೇಳುತ್ತೆ. ನಿಮ್ಮ ಬಟ್ಟೆಯಲ್ಲಿ ಏನಿದೆ ವಿಶೇಷತೆ? ನಮ್ಮ ಚರ್ಮವನ್ನೇ ಹಾಕೊಳ್ಳೋರು ನೀವು, ನಿಮ್ಮ ಬಟ್ಟೆಯಲ್ಲಿ ಏನಿದೆ ವಿಶೇಷತೆ? ಪ್ರಾಣಿ ಪಕ್ಷಿ ಕೀಟಗಳ ಮೈ ಬಣ್ಣಕ್ಕೆ ಮನಸ್ಸೋತು ನಮ್ಮಂತೆ ಸುಂದರವಾಗಿ ಕಾಣಲು ಬಟ್ಟೆಗಳನ್ನು ಸಿದ್ಧಪಡಿಸಿರುವೆ. ಸಹಜ ಸೌಂದರ್ಯ ನಮ್ಮದು ತಿಳಿಯಿತೆ ಏ ಮನುಷ್ಯ? ಸಹಜ ನ್ಯಾಚುರಲ್ ಬ್ಯೂಟಿ ಅಂದ್ರೆ ನಾವೇ, ನೀವಲ್ಲ. ಪ್ರಾಣಿಗಳನ್ನು ಪಕ್ಷಿಗಳನ್ನು ನೋಡಿಕೊಂಡು ಬಣ್ಣಗಳನ್ನು ಗುರುತಿಸಿಕೊಂಡು ಅದೇ ಥರ ವಿಧ ವಿಧವಾಗಿರುವಂಥ ಉಡುಪುಗಳನ್ನು ತಯಾರಿಸಿಕೊಂಡಿರುವಿರಿ. ಮನುಷ್ಯ ನಿನ್ನಲ್ಲೇನಿದೆ ಸ್ವಂತಿಕೆ ಅಂತಕ್ಕಂಥ ಮಾತನ್ನು ಯಾವುದು ಹೇಳುತ್ತೆ? ಜಿಂಕೆ ಹೇಳುತ್ತೆ. ಆಮೇಲೆ ಕೋತಿ ಮತ್ತೇನು ಹೇಳಕ್ಕೆ ಶುರು ಮಾಡ್ತು ನೋಡ್ರಿ. ಜಿಂಕೆಯಂತಹ ಕಣ್ಣು, ನವಿಲಿನಂತಹ ನಡಿಗೆ, ಕೋಗಿಲೆಯಂತಹ ಧ್ವನಿ, ಹಾಗೆ ಹೀಗೆ ಅಂತ ವರ್ಣಿಸುವ ನೀವು, ನಿಮಗೆಲ್ಲಿದೆ ಸ್ವಂತಿಕೆ? ಎಲ್ಲವೂ ನಮ್ಮಿಂದ ತಾನೇ ನೀವು ಕಲ್ತಿರೋದು ಅಂತ ಪ್ರಾಣಿಗಳು ಮನುಷ್ಯನಿಗೆ ಹೇಳುತ್ತೆ. ಎಂಥ ಮಾತುಗಳು ಮಕ್ಕಳೇ. ಅವಾಗ ಹೇಳುತ್ತೆ, ನೀವು ಸುಂದರವೋ <laughs> ನಾವು ಸುಂದರವೋ ಅಂತ. ಆಮೇಲೆ ಕಾಡು ಹಂದಿ ಏನು ಹೇಳುತ್ತೆ ನೋಡ್ರಿ ಮಕ್ಕಳೇ.
ಗುಟುರು ಹಾಕುತ್ತಾ, ಅಗತ್ಯ ವಸ್ತುಗಳನ್ನು ಉತ್ಪಾದಿಸುವ ನಿಮ್ಮ ಕಾರ್ಖಾನೆಗಳು ಹೊಗೆ ಮತ್ತು ಕಲ್ಮಶವನ್ನು ಹೊರಹಾಕುತ್ತವೆ. ಇದರಿಂದ ಗಾಳಿ, ಮಣ್ಣು, ನೀರು ಮಲಿನವಾಗುತ್ತಿದೆ. ಇದೇಕೆ ನಿನಗೆ ತಿಳಿಯುತ್ತಿಲ್ಲವೇ? ಕಾರ್ಖಾನೆಗಳಿಂದ ಬರ್ತಕ್ಕಂತಹ ವಾಯು ಮಾಲಿನ್ಯ, ಕಲುಷಿತವಾದಂಥ ನೀರು, ಇದೆಲ್ಲವುಗಳನ್ನು ಬಿಡ್ತಾ ಇದ್ದೀರಾ, ನೀವೆಂಥ ಮನುಷ್ಯರೋ ಅಂತ ಕಾಡು ಹಂದಿ ಮನುಷ್ಯನಿಗೆ ಹೇಳುತ್ತೆ. ಪ್ರಾಣಿಗಳ ಒಗ್ಗಟ್ಟು ಮತ್ತು ಬುದ್ಧಿವಂತಿಕೆಯನ್ನು ಕಂಡ ಮಾನವನಿಗೆ ತಾನು ಸೋಲುತ್ತಿರುವುದು ಮನವರಿಕೆಯಾಯಿತು. ಆದರೂ ತೋರ್ಪಡಿಸಿಕೊಳ್ಳಲಿಲ್ಲವಾ. ಬಯಲಿನಲ್ಲಿ ವಾಸ ಮಾಡುವ ನಿಮಗೇನು ಗೊತ್ತು ನಾವು ಕಟ್ಟಿರುವ ಸುಂದರವಾದ ಮನೆಗಳ ಬಗ್ಗೆ? ಬಂದು ನೋಡಿ, ನಮ್ಮ ಬುದ್ಧಿವಂತಿಕೆ ಏನೆಂದು ತಿಳಿಯುತ್ತದೆ. ನಿಮಗೇನು ಗೊತ್ತು, ಬಯಲು ಪ್ರದೇಶಗಳಲ್ಲಿ ಸುಂದರವಾಗಿರುವಂಥ ಮನೆಗಳನ್ನು ಕಟ್ಟಿದ್ದೇವೆ ಮನುಷ್ಯ ಹೇಳ್ತಾನೆ. ಆವಾಗ ಕಾಗೆ ಅಂತೈತಿ, ಗೀಜಗನಗೂಡು, ಜೇನುಗೂಡು, ಗೆದ್ದಲು ಹುಳ ಕಟ್ಟುವ ಹುತ್ತುಗಳು ಎಷ್ಟು ಸುಂದರ, ಸುರಕ್ಷಿತ. ಕಸದಿಂದ ಮಾಡಿರುವ ನಮ್ಮ ಸಾಧನೆಯ ಮುಂದೆ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ. ಪ್ರಾಣಿ ಪಕ್ಷಿಗಳ ಬುದ್ಧಿವಂತಿಕೆಗೆ ಮನುಷ್ಯ ಏನಾಗ ಬೆರಗಾಗ್ಬಿಟ್ಟ. ಏ ಮನುಷ್ಯ, ಗೀಜಗನ ಗೂಡು ನೋಡು, ಜೇನುಗೂಡು ನೋಡು, ಗೆದ್ದಲುಗಳು ಹುತ್ತು ಕಟ್ಟುವುದನ್ನು ನೋಡು, ಆ ಎಲ್ಲವುಗಳು ಕಸದಿಂದ ತಯಾರಾಗತಕ್ಕಂಥದ್ದು. ಮನುಷ್ಯ ನೀನು ಕಾಡನ್ನು ಕಡಿದು ನಿನ್ನ ಸ್ವಾರ್ಥಕ್ಕೋಸ್ಕರವಾಗಿ ನೀನು ಬಳಸ್ಕೊಳ್ತಾ ಇದ್ದೀಯ, ನಾಚಿಕೆ ಬರಬೇಕು ನಿನ್ನ ಜನ್ಮಕ್ಕೆ ಇಷ್ಟು ಅಂತ ಮನಸ್ಸಿನಾಗ ಹೇಳ್ತೈತೆ ಆ ಮಾತನ್ನು ಕಾಗೆ. ಮಾನವ ಆಶ್ಚರ್ಯದಿಂದ, ನಿಮಗೆ ಇದೆಲ್ಲ ಹೇಗೆ ತಿಳಿಯಿತು ಅಂತ ಮನುಷ್ಯ ಗಾಬರಿ ಆಗ್ಬಿಡ್ತಾವು. ಇವು ಪ್ರಾಣಿಗಳು, ಇವು ನಾನೇ ಭಾಳ ಶಾಣೆ ಅಂತ ತಿಳ್ಕೊಂಡಿದ್ದೆ, ಇವು ಭಾಳ ಶಾಣೆ ಅದಾವ ಅಂತ ತಿಳ್ಕೊಂಡ್ಬಿಟ್ಟಾವ, ಇವು ಭಾಳ ಶಾಣೆ ಇದ್ದಂಗೆ ಅದಾವಂತ. ಕೊಕ್ಕರೆ ಹೇಳುತ್ತೆ ಬಳಕುತ್ತಾ, ನಮ್ಮಲ್ಲಿ ಕೆಲವರು ವರ್ಷದಲ್ಲಿ ಕೆಲವು ತಿಂಗಳು ದೇಶ ವಿದೇಶಗಳಿಗೆ ವಲಸೆ ಹೋಗುತ್ತೇವೆ, ಅಲ್ಲಿ ಗೆಳೆಯರೊಂದಿಗೆ ಚರ್ಚಿಸುತ್ತೇವೆ, ನಿನಗಿದು ತಿಳಿಯದೆ? ಕೊಕ್ಕರೆ ಹೇಳುತ್ತೆ, ನಾವು ದೇಶದಿಂದ ದೇಶಕ್ಕೆ ಹೋಗ್ತೀವಿ, ಅಲ್ಲಿರ್ತಕ್ಕಂಥ ವಿಚಾರಗಳನ್ನು ನಾವು ತಿಳ್ಕೊಂಡು ಇಲ್ಲಿಗೆ ಬರ್ತೀವಿ, ಇಲ್ಲಿರೋ ವಿಚಾರಗಳನ್ನು ಅಲ್ಲಿ ಹೇಳ್ತೀವಿ. ನಮಗೇನು ದಡ್ರಂತ ತಿಳಿದಿರಿ, ನಾವು ಬುದ್ಧಿವಂತರಿದ್ದೀವಿ, ನಾವು ದೇಶ ದೇಶಗಳ ಸುತ್ತಾಡ್ತೀವಿ, ಮನುಷ್ಯ ಒಬ್ಬನೇ ಸುತ್ತಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಕೊಕ್ಕರೆ ಹೇಳ್ತೈತಿ. ಮರ ಸಹನೆಯಿಂದ ಆಲಿಸುತ್ತಿದ್ದ ಮರ, ಏ ಮಾನವ, ನೀನು ಏನೇ ಮಾಡಿದ್ದರೂ ಅಥವಾ ಮುಂದೆ ಮಾಡಿದರೂ ಅದು ಈ ಪ್ರಕೃತಿಯ ಪ್ರಭಾವದಿಂದ, ಪ್ರಕೃತಿಯ ಅಂಗವಾದ ಕಾಡಿನ ನಾಶದಿಂದ ನಿನ್ನ ಸಂತತಿಯ ನಾಶವೆಂಬುದನ್ನು ಮೊದಲು ಅರಿತುಕೋ. ಕಾಡಿನ ಸಂರಕ್ಷಣೆಗೆ ಮೊದಲು ಮುಂದಾಗು. ಸಾಲು ಮರದ ತಿಮ್ಮಕ್ಕನನ್ನು ನೀನು ನೋಡಿ ಕಲಿ. ನೀನು ಬದುಕುವ ಜೊತೆಗೆ ಪ್ರಕೃತಿಯ ಉಳಿವಿಗೆ ನಿನ್ನ ಬುದ್ಧಿವಂತಿಕೆಯನ್ನು ತೋರಿಸು. ಏಳು, ಎಚ್ಚರಗೊಳ್ಳು, ಸಮಯ ಮೀರುವ ಮುನ್ನ ಎದ್ದೇಳು ಅಂತ ಮರ ಹೇಳುತ್ತೆ. ಅಷ್ಟೊತ್ತಿಗೆ ಒಂದು ಧ್ವನಿ ಬರುತ್ತೆ, ಏನು?
ರಾಜು ಏಳೋ, ಶಾಲೆಗೆ ತಡವಾಗ್ತಾ ಇದೆ. ಅವಾಗ ಹಾಸಿಗೆಯಿಂದ ರಾಜು ಎದ್ದೇಳ್ತಾನ. ಎದ್ದು ಕೂಡಲೇ ರಾಜು ಕಣ್ಣು ಬಿಟ್ಟು ಹಿಂಗೆ ಕಣ್ಣು ತಿಕ್ಕೊಂತ ಅವಾಗ ಏನು ಹೇಳ್ತಾನೆ ನೋಡಿ, ಅಮ್ಮ ಅಮ್ಮ ನನಗೆ ಕನಸು ಬಿದ್ದಿತ್ತು. ಎಂಥ ಕನಸು ಗೊತ್ತಾ? ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನನ್ನ ಮನಸ್ಸನ್ನು ಪರಿವರ್ತನೆ ಮಾಡಿದವು. ಅಲ್ಲಿ ಎಷ್ಟೆಲ್ಲ ಪ್ರಾಣಿಗಳಿದ್ದು ಗೊತ್ತಾ ಅಮ್ಮ ಅಂತಕ್ಕಂಥ ರಾಜು ಅಮ್ಮನಿಗೆ ಒಂದು ಮಾತನ್ನು ಹೇಳ್ತಾನೆ. ಅವಾಗ ಅಮ್ಮ ಹೇಳ್ತಾಳೆ, ಏನಂತ ಹೇಳ್ತಾಳೆ ಅಮ್ಮ? ಹೌದಾ, ನಿಜವಾಗಿಯೂ ಇದು ಒಳ್ಳೆಯ ಕನಸೇ ರಾಜು. ನಿನ್ನೆ ರಾತ್ರಿ ಕಾಡಿನ ಕತೆ ಓದಿ ಮಲಗಿದ್ದೀಯಲ್ವಾ ನೀನು, ಅದಕ್ಕೆ ಈ ರೀತಿ ಕನಸು ಬಿದ್ದಿದೆ. ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟು ಇದೆ ನೋಡು. ಆ ಕೋಳಿ ಕೂಗಿ ಎಲ್ಲರನ್ನೂ ಎಚ್ಚರಗೊಳಿಸುತ್ತದೆ. ಹೇಳು ಮಗ, ಬೇಗ ಏಳು ಅಂತ ಹೇಳ್ತಾಳೆ ಯಾರು? ತಾಯಿ. ಮಗು, ನೀನು ಮಲಗುವಾಗ ಕಾಡಿನ ಕತೆ ಕೇಳಿ ಮಲಗಿದೆಯಲ್ವಾ, ಅದಕ್ಕೆ ನಿನಗೆ ಈ ಕನಸು ಬಿದ್ದಿದೆ. ನಾವು ಏನು ಕೇಳಿ ಮಲಗಿರ್ತೀವಿ ಅಥವಾ ಯಾವ ವಿಷಯದ ಬಗ್ಗೆ ನಾವು ಜಾಸ್ತಿ ವಿಚಾರ ಮಾಡಿರ್ತೀವಿ ಅದರ ಬಗ್ಗೆನೇ ಕನಸು ಬೀಳುತ್ತೆ ಅಂತಕ್ಕಂಥದ್ದು ತಾಯಿ ಮಗನಿಗೆ ಹೇಳ್ತಾಳೆ. ಮಕ್ಕಳೇ, ಈ ಪಾಠವನ್ನು ಕೇಳಿದ ಬಳಿಕ ನೀವು ಪ್ರಕೃತಿಯನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಗಿಡ ಮರಗಳನ್ನು ಬೆಳೆಸುವಂಥದ್ದು, ನಿಮ್ಮ ಅಕ್ಕ ಪಕ್ಕ ನೀರು ಹಾಳಾಗದಂತೆ ಕೈತೋಟಗಳನ್ನು ನಿರ್ಮಿಸಿರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಹಾಂ ಮಕ್ಕಳೇ, ಇವಾಗ ನಾನು ನಿಮಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಹಾಕಿರ್ತೀನಿ. ಆ ಎಲ್ಲ ಪ್ರಶ್ನೆಗಳಿಗೆ ನೀವೆಲ್ಲರೂ ಕೂಡ ಉತ್ತರವನ್ನು ಹೇಳಬೇಕು. ಆ ಮಕ್ಕಳೇ, ಎಲ್ಲರೂ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿದ್ರಲ್ವಾ? ಯಾರು ನಮ್ಮ Kala Sinchana ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ಯಾಕೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಂದರೆ, ನಾನು ಹಾಕುವಂಥ ಒಂದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿ ಮಟ್ಟ ಎಲ್ಲ ವಿಷಯಗಳನ್ನು ಮಾಡಿ ಹಾಕ್ತಾ ಇದ್ದೇನೆ. ಹಾಕಿದ ತಕ್ಷಣವೇ ಫಸ್ಟ್ ನಿಮ್ಮ ಮೊಬೈಲ್ದಲ್ಲಿ ಯೂಟ್ಯೂಬಿನ ನೋಟಿಫಿಕೇಷನ್ದಲ್ಲಿ ಬರುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿರಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಆ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು, ನಮಸ್ಕಾರ.